ಗಂಗಾವತಿ ಹಾಗೂ ಕೊಪ್ಪಳ ಜಿಲ್ಲೆಯಾದ್ಯಂತ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಭತ್ತ ದೊರೆಯುತ್ತಿದ್ದರೂ ಕೂಡ ಇಲ್ಲಿನ ವರ್ತಕರು, ದಲ್ಲಾಳಿಗಳು ಹಾಗೂ ರೈಸ್ ಮಿಲ್ ಮಾಲೀಕರು ನೆರೆ ರಾಜ್ಯದ ಛತ್ತೀಸ್ಗಢದಿಂದ ಭತ್ತ ಆಮದು ಮಾಡಿಕೊಳ್ಳುತ್ತಿರುವುದನ್ನು ಖಂಡಿಸಿ ರೈತಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಸಹಯೋಗದಲ್ಲಿ ನಗರದ ರೈಲ್ವೆ ಸರಕು ಸಾಗಣೆ ನಿಲ್ದಾಣ ಬಳಿ ಬುಧವಾರದಂದು ಪ್ರತಿಭಟನೆ ನಡೆಸಲಾಯಿತು.
ಬಿಹಾರದ ಬಿಹಾರದ ಬೆಳ್ತಕ್ಕಂಥ ವಿಷಾಂಶ ಇದು. ಇದು ಪೌಷ್ಟಿಕಾಂಶ ಅಕ್ಕಿನ ನಮ್ದು ಇದು ತುಂಗಭದ್ರಾ ನದಿ ಇದು. ಇದು ಬಿಹಾರ.
ಅಣ್ಣ, ಇದು ಬಿಹಾರದಿಂದ ಬಂದಿರ್ತಕ್ಕಂಥ ಜನರೆಲ್ಲ
ಇದು ಕ್ಯಾನ್ಸರ್ ಬರೋದು ಎಲೆ.
ಅದ್ರದ್ದು ಏನು ಬ್ರಾಂಡ್ ಕೊಡ್ತಾರೆ, ಅದ್ರದ್ದು ಏನು ಟ್ಯಾಗ್ ನಂಬರ್ ಕೊಡ್ತಾರೆ, ಅದನ್ನ ಕೊಟ್ಟು ತಗೊಂಡೋಗ ಅಂತ ಹೇಳ್ರಿ. ನಮ್ಗೆ ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ?
ಇವತ್ತು ಬೇರೆ ರಾಜ್ಯದಿಂದ ಕೆಲವೊಂದು ಮಿಲ್ ಮಾಲೀಕರು ಒಂದು ಭತ್ತದ ನೆಲ್ಲನ್ನು ತರಿಸಿ ರೈಲ್ವೆ ಮೂಲಕ ತರಿಸಿದ್ದಾರೆ. ಅದು ಬಹಳ ಏನಪ್ಪ ಗುಣಮಟ್ಟದ ಫಲವತ್ತ ಅಲ್ಲ, ಫಲವತ್ತಾದ ಭತ್ತ ಅಲ್ಲ ಅಂತೇಳಿ ಇಲ್ಲೆಲ್ಲ ನಾವು ಬಂದಿರತಕ್ಕಂಥ ಕೆಲವೊಂದು ರೈಸ್ ಮಿಲ್ ಮಾಲೀಕರ ಗುಮಾಸ್ತರ ಕೈಲಿಂದ ತಿಕ್ಸಿ ನೋಡಿದ್ದೀವಿ.
ಕನಿಷ್ಠ ಅಂದ್ರ ಒಂದು ನೂರು ಲಾರಿಯಷ್ಟು ನೆಲ್ಲು ಇಲ್ಲಿ ಗಂಗಾವತಿ ಭಾಗದಾಗ ತಗೊಂಬಂದು ಇದನ್ನ ಈ ನೆಲ್ಲು ಅಕ್ಕಿ ತಿನ್ನಂದ್ರ ಬಹಳಷ್ಟು ಏನು ಇಸ ಇಸ ತಿಂದಂಗ ಆಗ್ತತಿ. ಇದನ್ನ ಇಲ್ಲಿ ಇರ್ತಕ್ಕಂಥ ಇಲ್ಲಿ ಗಂಗಾವತಿ ಭಾಗದಾಗ ಇರ್ತಕ್ಕಂಥ ರೈತರಿಗೆ ಅತಿ ಹೆಚ್ಚು ಮೋಸ ಮಾಡಿದಂಗ ಆಗ್ತತಿ.
ಕೊಟ್ಬಿಡ್ತಾರೆ, ಫುಡ್ ಇನ್ಸ್ಪೆಕ್ಟರ್ ಕೊಟ್ಬಿಟ್ರೆ ಅದು ನಮ್ನೆಲ್ಲ ಅಮೆರಿಕದಾಗ ರೇಟ್ ಐತಿ ಅದು.
ಇಲ್ಲೇ ರೈಲ್ವೆ ಸ್ಟೇಷನ್
ಅಲ್ಲಿ ಇಲ್ಲ, ಕಲಾಸ್ ಅಲ್ಲೇ ರೊಕ್ಕ ಕೊಟ್ಟು ಸಾಫ್ ಮಾಡ್ಬಿಡ್ತಾರೆ.
ಇಲ್ಲೇ ಇದೆ ಸರ್, ಒಂದು ಮೂರು
ಇನ್ನೂ ಸ್ವಲ್ಪ ತಿಕ್ ಸ್ವಲ್ಪ
ಈ ಬಾರಿ ಭತ್ತದ ಉತ್ತಮ ಇಳುವರಿ ಬಂದಿದ್ದು ಗುಣಮಟ್ಟವೂ ಕೂಡ ಚೆನ್ನಾಗಿದೆ. ಹೀಗಾಗಿ ಈ ಬಾರಿ ಭತ್ತಕ್ಕೆ ಬಂಗಾರದ ಬೆಲೆ ಬಂದಿದೆ. ಆದರೆ ಸ್ಥಳೀಯವಾಗಿ ಭತ್ತವನ್ನು ಖರೀದಿಸಿ ರೈತರಿಗೆ ಆರ್ಥಿಕ ಬೆಂಬಲ ನೀಡಬೇಕಿದ್ದ ಸ್ಥಳೀಯ ವರ್ತಕರು, ಮಧ್ಯವರ್ತಿಗಳು ಹಾಗೂ ರೈಸ್ ಮಿಲ್ ಮಾಲೀಕರು ಉದ್ದೇಶಪೂರ್ವಕವಾಗಿ ಪಕ್ಕದ ರಾಜ್ಯದ ಛತ್ತೀಸ್ಗಢದಿಂದ ಕಡಿಮೆ ದರದಲ್ಲಿ ಅತ್ಯಂತ ಕಳಪೆ ಮಟ್ಟದ ಭತ್ತ ಖರೀದಿಸುವ ಮೂಲಕ ಈ ಭಾಗದ ಭತ್ತದ ಮೌಲ್ಯ ಕುಸಿಯುವಂತೆ ಮಾಡುವ ಕುತಂತ್ರ ನಡೆಸಿದ್ದಾರೆ. ಅದಲ್ಲದೆ ನೆರೆ ರಾಜ್ಯದಿಂದ ಖರೀದಿಸಿದ ಭತ್ತವನ್ನು ಇಲ್ಲಿಯೇ ಮಿಲ್ಲಿಂಗ್ ಮಾಡಿ ಗಂಗಾವತಿ ಸೋನಾ ಎಂದು ಬಿಂಬಿಸಿ ಗ್ರಾಹಕರನ್ನು ವಂಚಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಬಹುಜನ ಸಮಾಜ ಪಕ್ಷದ ಮುಖಂಡ ಶಂಕರ್ ಸಿದ್ದಾಪುರ್ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ವರ್ತಕರ ನಡೆಯನ್ನು ತೀವ್ರವಾಗಿ ಖಂಡಿಸಿದರು.
ಇವತ್ತೇನು ನಮ್ಮ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಉತ್ಕೃಷ್ಟವಾದಂಥ ಭತ್ತ, ಯಾವುದೇ ಭತ್ತ ಬೆಳೆದರೂ ಕೂಡ ನಮ್ಮ ತುಂಗಭದ್ರಾ ಪ್ರದೇಶ ವ್ಯಾಪ್ತಿಯಲ್ಲಿ ಅತ್ಯಂತ ಫೈಬರ್ ಕಾಂಟೆಂಟು, ಪೌಷ್ಟಿಕತೆ ಉತ್ಕೃಷ್ಟವಾಗಿ ಅತ್ಯಂತ ಸ್ವಾದಿಷ್ಟ ಭರಿತವಾಗಿರ್ತಕ್ಕಂಥ ಇಲ್ಲಿನ ಗಂಗಾವತಿ ಏನು ಸೋನಾ ಮಸೂರಿ ಆಗಿರ್ಬೋದು, ಇನ್ನಿತರ ಇದಾಗಿರ್ಬೋದು, ಈ ನಮ್ಮ ನೆಲಕ್ಕೆ ಮತ್ತು ಭೂಮಿಗೆ ಹೊಂದ್ಕೊಳ್ತಕ್ಕಂಥ ಅತ್ಯಂತ ಇದು ದೇಶ ವಿದೇಶ ರಾಜ್ಯಗಳಲ್ಲೂ ಕೂಡ ಇದು ಬೇಡಿಕೆ ಇದೆ. ಇಲ್ಲಿರ್ತಕ್ಕಂಥ ಬೇಡಿಕೆಯನ್ನು ಹಾಳು ಮಾಡಬೇಕು ಮತ್ತು ಇಲ್ಲಿರ್ತಕ್ಕಂಥ ರೈತರು ರೈತರು ಇಲ್ಲಿರ್ತಕ್ಕಂಥ ಈಗಿನ ರೈತರಿಗೆ ಇತ್ತೀಚಿನ ಇಲ್ಲದೆ ಇರತಕ್ಕಂಥ ಒಂದು ಯೋಗ್ಯ ದರವನ್ನೇ ಈ ರೀತಿ ಇತ್ತೀಚೆಗೆ ಬರ್ತಾ ಇದೆ. ಆದರೆ ಈಗ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಬಿಹಾರದಿಂದ ಬಂದಿರತಕ್ಕಂಥ ದನ ಕೂಡ ತಿನ್ಲಾರ್ತಕ್ಕಂಥ ಒಂದು ಬಾಲ್ಡನ್ನು, ಆ ಬಾಲ್ಡನ್ನು ತಗೊಂಬಂದು ಇಲ್ಲಿ ಈ ಸದ್ಯ ಈ ಗಂಗಾವತಿ ಭಾಗದಲ್ಲಿ ಕ್ರಷಿಂಗ್ ಮಾಡಿ ಇದು ಕೂಡ ಗಂಗಾವತಿ ಸೋನಾ ಅಥವಾ ಗಂಗಾವತಿ ಅಂತಂದು ಹೆಸರನ್ನು ಕೆಡಿಸಿ ಇಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಬರ್ತಕ್ಕಂಥ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ಭತ್ತಕ್ಕೆ ಹ್ಮ್ ಮತ್ತೆ ಇಲ್ಲಿ ಬರ್ತಕ್ಕಂಥ ಅಕ್ಕಿಗೆ ಕೆಟ್ಟ ಹೆಸರು ತರಬೇಕನ್ನೋ ಉದ್ದೇಶದಿಂದ ಕೆಲವೊಂದಿಷ್ಟು ಏನು ಏನು ಮಿಲ್ ಮಾಲೀಕರು, ಈ ಮಿಲ್ ಮಾಲೀಕರು ಅದೇ ಸೋನಾ ಅದೇ ರೀತಿ ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮಾಡಿ ಇರ್ತಕ್ಕಂಥ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯ ಅಕ್ಕಿಗೆ ಅಕ್ಕಿಗೆ ಕಪ್ಪು ಚಿಕ್ಕೆ ತರುವಂಥ ಕೆಲಸವನ್ನ ಈಗೇನು ಮಿಲ್ ಮಾಲೀಕರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ಇನ್ನೂ ಕೆಲವೊಂದಿಷ್ಟು ರೈತರುಗಳಿಗೆ ಈ ಸರಿ ಯೋಗ್ಯ ಬೆಲೆಯಲ್ಲಿದೆ. ಕೆಲವೊಂದಿಷ್ಟು ರೈತರು ಈಗ ಕೂಡ ಭತ್ತವನ್ನು ಸ್ಟಾಕ್ ಇಟ್ಕೊಂಡಿದ್ದಾರೆ. ಆ ಸ್ಟಾಕನ್ನು ಯೋಗ್ಯ ದರ ಬರಲಿ ಅಂತಂದು ಹೇಳ್ಬಿಟ್ಟು ಕೆಲವೊಂದಿಷ್ಟು ರೈತರು ಇನ್ನೂ ಕೈಲಿ ಮಾಡ್ತಾ ಇದ್ದೀವಿ. ಆ ಭತ್ತಕ್ಕೆ ಯೋಗ್ಯ ಬೆಲೆ ಬರಬಾರ್ದು, ನಾವು ಬೇರೆ ಕಡೆಯಿಂದ ಭತ್ತ ಬಂದಿದೆ, ಇದಕ್ಕೆ ಬೆಲೆ ಇಲ್ಲ ಅಂತಂದೇಳಿ ಇನ್ನೊಂದು ರೀತಿಯಲ್ಲಿ ಅದು ಬೆಲೆಯನ್ನು ಕಡಿಮೆ ಮಾಡುವಂಥ ಕೆಲಸವನ್ನ ಈ ಏನು ದುಷ್ಟ ಏನು ವ್ಯಾಪಾರಸ್ಥರು, ಈ ಎ ಪಿ ಎಂ ಸಿಯಲ್ಲಿರ್ತಕ್ಕಂಥ ವಾಣಿಜ್ಯೋದ್ಯಮಿಗಳು ಮತ್ತು ಇಲ್ಲಿರ್ತಕ್ಕಂಥ ಕೆಲವೊಂದು ದುಷ್ಟ ರಾಜಕಾರಣಿಗಳು ಮತ್ತು ವ್ಯಾಪಾರಸ್ಥರು, ಅದಕ್ಕೆ ಸಂಬಂಧಪಟ್ಟ ಕೊಡ್ಕಂತ ಒಂದಿಷ್ಟು ಅಧಿಕಾರಿಗಳು ಕೂಡ ಶಾಮೀಲಾಗಿ ಇದನ್ನ ರಾಜ್ಯ ಸರ್ಕಾರ ಗಮನಕ್ಕೆ ತಗೋ ಇಲ್ಲ ರಾಜ್ಯಾದ್ಯಂತ ದಿನಗಳಲ್ಲಿ ಉಗ್ರ ಮಾಡ್ತೀವಿ. ನಮ್ಮ ತುಂಗಭದ್ರಾ ಅಚ್ಚು ಪ್ರದೇಶ ವ್ಯಾಪ್ತಿಯಲ್ಲಿ ಬೆಳೀತಕ್ಕಂಥ ಭತ್ತ ಮತ್ತು ಅಕ್ಕಿಗೆ ಯಾರಾದರೂ ಕಪ್ಪು ಚಿಕ್ಕೆ ತರುವಂತ ಕೆಲಸ ಮಾಡಿದ್ರಪ್ಪ ಅಂತಂದ್ರೆ ಅವರ ನಿರಕ್ಷಣವಾಗಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊ ಅವರ ವಿರುದ್ಧ ನಾವು ಉಗ್ರ ಹೋರಾಟ ಕಾನೂನು ಕೈಗೊಳ್ಕೊಂಡು ನಾವು ರೆಡಿ ಇರ್ತೀವಿ. ಯಾಕಂದ್ರೆ ನಮ್ಮ ಅನ್ನಕ್ಕೆ ನಾವು ಯಾವತ್ತು ಮೋಸ, ನಮ್ಮ ಭಾಗದ ರೈತರು ಯಾವತ್ತಿದ್ರು ನಾವು ಅನ್ನ ಹಾಕೋರು, ವಿಷ ಹಾಕೋರಲ್ಲ. ನಮ್ಮ ಭಾಗದ ರೈತರು ವಿಷ ವಿಷಪೂರಿತರನ್ನಾಗಿ ಮಾಡುವಂತ ಕೆಲಸವನ್ನ ಮಿಲ್ ಮಾಲೀಕರು ಮಾಡ್ತಾರೆ. ಇದನ್ನು ಕೂಡಲೇ ಈ ರೀತಿ ಮಾಡಿದ್ರೆ ಕೂಡಲೇ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕೂಡಲೇ ಇದನ್ನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇವೆ. ನಮ್ಮ ಭಾಗದ ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ, ನಮ್ಮ ಬಂಗಾರದ ಭತ್ತವನ್ನು ಹೆಸರು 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 ಕೆಡಿಸಲು ಬಿಹಾರದಿಂದ ಭತ್ತ ತಂದಿರತಕ್ಕಂಥ ಮಿಲ್ಲರ್ಸ್ಗಳಿಗೆ, ತುಂಗಭದ್ರದ ಪ್ರದೇಶ ವ್ಯಾಪ್ತಿಯನ್ನು ಹೆಸರು ಕೆಡಿಸಲು ಪ್ರಯತ್ನ ಪ್ರಯತ್ನಿಸಿರ್ತಕ್ಕಂಥ ತುಂಗಭದ್ರ ಪ್ರದೇಶವನ್ನು ಹೆಸರು ಕೆಡಿಸಿರ್ತಕ್ಕಂಥ ಮಿಲ್ ಮಾಲೀಕರಿಗೆ.